ಸಮಯಕ್ಕೆ ಸರಿಯಾಗಿ ಬರುತ್ತಾನಂತ ಹೇಳಿದೆ ಸುನಂದ, ಇಷ್ಟೊತ್ತಾದ್ರೂ ಏಕೆ ಬರಲಿಲ್ಲ? ಈ ಕೀರ್ತಿರಾಜ್ ಅಂದ್ರೆ ಏನು ಅಂತ ತಿಳಿದುಕೊಂಡಿದ್ದಾಳೆ. ಸ್ಮಶಾನದಲ್ಲಿ ಭೂತಗಳ ಜೊತೆ ಇದ್ದು ಆಡುವ ಈ ಕೀರ್ತಿರಾಜ್ ಸುನಂದ ಅನ್ನೋ ಹೆಣ್ಣಿಗೆ ಸುಖ ಕೊಡುವ ಒಂದು ಮೂರ್ತಿಯಾಗಿದ್ದೇನೆ. ಬರೇ ಸುಖಕ್ಕಾಗಿ ಒಂದು ಕಲ್ಲಿನ ಮೂರ್ತಿಯಾಗಿ ಸುನಂದ ಅನ್ನೋ ಹೆಣ್ಣಿನ ಸಂಸಾರವನ್ನು ಹೇಗೆ ಸ್ಫೂರ್ತಿ ತಪ್ಪಿಸಬೇಕೆಂಬುದು ಈ ಕೀರ್ತಿರಾಜನಿಗೆ ಚೆನ್ನಾಗಿ ಗೊತ್ತು.
Hi my dear Keerthiraj, ಏನು ಖುಷಿಯಿಂದ ನಗ್ತಾ ಇದ್ದೀರಲ್ಲ?
ಸುನಂದ, ಈ ಕೀರ್ತಿ ನಿನ್ನ ಶೀಲದ ಪಾಲಿಗೆ ಒಂದು ಮೂರ್ತಿ. ಈ ನಿನ್ನ ಸೌಂದರ್ಯವಾದ ದೇಹದ ಸುಖ ಪಡೆಯಲು ಕಲ್ಲಾಗಿದೆ ಈ ಕೀರ್ತಿರಾಜನ ಹೃದಯ.
My dear Keerthiraj, ಸುಖದ ವಿಷಯ ಆಮೇಲೆ ಇರಲಿ, ಆದ್ರೆ ನಾವೀಗ ಭೇಟಿಯಾಗಲು ಯಾರ ಭಯವಿಲ್ಲದೆ ಹಾರಾಡಬಹುದು. ಆದ್ರೆ ನಿನ್ನ ಭೇಟಿ ಮಾಡಲು ನಾನು ಭಯದಿಂದ ಬರಬೇಕಾಗಿದೆ.
ಭಯ? ಸ್ಮಶಾನ ಕಾಯವನಿಗೆ ಭೂತ ಪಿಶಾಚಿಗಳ ಭಯವೇ? ಸಮುದ್ರದಲ್ಲಿ ಹೊರಗೋಲು ಹೊಡೆಯವನಿಗೆ ನೀರಿನ ಭಯವೇ? ಕುರಿಯನ್ನು ಬೇಟೆಯಾಡಿ ತಿನ್ನುವ ತೋಳನಿಗೆ ಕುರಿಕಾಯ ಕುರಿಗಾರನಿಂದ ಭಯವೇ? ಸುನಂದ, ಈ ಕೀರ್ತಿರಾಜ್ ಇರುವ ತನಕ ಯಾವುದಕ್ಕೂ ಭಯ ಪಡಬೇಡ.
ಕೀರ್ತಿರಾಜ್, ಈ ಅಹಂಕಾರದ ಮಾತು ಮೊದಲು ಬಿಡು, ನನ್ನ ಮಾತು ಪೂರ್ತಿ ಕೇಳು. ಇನ್ನು ಎಂಟು ದಿನದಲ್ಲಿ ನನ್ನ ಮೈದುನ ಬರುವ ಕಾದಂಬರಿ ಬಿಡುಗಡೆಯಾಗಲಿದೆ. ಆದರೆ ಆ ಕಾದಂಬರಿ ಬಿಡುಗಡೆಯಾಗೋದಕ್ಕಿಂತ ಮುಂಚಿತವಾಗಿ ಅವನು ಮನೆಯಿಂದ ಹೊರ ಹಾಕಬೇಕು.
ಮೀನದ ಮಗುವಿಗೆ ಈಜುವ ಮಾತು ಹೇಳ್ತಿದ್ಯಾ ಸುನಂದ? ಅವನನ್ನು ಮನೆಯಿಂದ ಹೊರ ಹಾಕಬೇಕು ತಾನೇ? ನಾನೇ ಒಂದು ಹೊರ ಹಾಕುತ್ತೇನೆ.
ಒಂದು ವೇಳೆ ನೀನಾದ್ರೂ ಹೊರ ಹಾಕಿದರೆ ನಮ್ಮಿಬ್ಬರ ಕಳ್ಳಾಟ ನಮ್ಮ ಯಜಮಾನರಿಗೆ ಗೊತ್ತಾಗುತ್ತದೆ. ಹಾಗೆ ಮಾಡೋದು ಬೇಡ, ಬೇರೆ ಪ್ಲಾನ್ ಮಾಡು.
ಬೇರೆ ಪ್ಲಾನ್? ಅವನ್ನ ಮುಗಿಸೇ ಬಿಡ್ತೀನಿ.
ಕೀರ್ತಿರಾಜ್, ಇದು ನಮ್ಮಿಬ್ಬರ ಬದುಕಿನ ವಿಷಯ. ನೀನೇನಾದ್ರೂ ಅವನನ್ನು ಕೊಂದರೆ ನಿನ್ನ ಕೈಗೆ ಕೋಳ ಹಾಕಿಸಿಕೊಂಡು ಕಬ್ಬಿಣದ ಸಲಾಕಿ ಎಣಿಸಬೇಕಾಗುತ್ತದೆ.
ಕಬ್ಬಿಣದ ಸಳಾಕೆ? ಸುನಂದ, ಈ ಕೀರ್ತಿರಾಜ್ ಅಂದ್ರೆ ಪೊಲೀಸರಿಗೆ ರಾಜಕಾರಣಿಗಳಿಗೆ ಒಂದು ಮೂರ್ತಿ ಇದ್ದ ಹಾಗೆ. ನನ್ನ ಕೈಗೆ ಕೊಳ ಹಾಕುವ ಪೊಲೀಸ್ ಅಧಿಕಾರಿ ಇನ್ನೂ ಬಂದಿಲ್ಲ, ಮುಂದಾದರೂ ಬರುವುದಿಲ್ಲ.
ಕೀರ್ತಿರಾಜ್, ಈಗಿನ ಪೊಲೀಸ್ ರಾಜಕಾರಣಿಯನ್ನು ನಂಬುವುದು ತುಂಬಾ ಕಷ್ಟ. ನೋಡು, ಯಾವ ಕಡೆ ಯಾವ ಗಾಳಿ ಬೀಸುತ್ತದೋ ಆ ಕಡೆ ರಾಶಿ ತೂರುವ ಜನ ಅವರು. ಪೊಲೀಸರನ್ನು ನಂಬಲೇಬಾರದು. ಒಂದು ನಾಯಿಗೆ ನಿಯತ್ತಿದೆ, ಆದರೆ ಪೊಲೀಸರಿಗೆ ನಿಯತ್ತಿಲ್ಲ.
ಸುನಂದ, ಪೊಲೀಸ್ ಅಂದ್ರೆ ನಿನ್ನ ಕಣ್ಣಲ್ಲಿ ಬೀದಿ ನಾಯಿ. ಹಾಗಾದ್ರೆ ಪೊಲೀಸ್ ಮಡದಿ ಹೇಗಾದೆ?
ಅದು ಮಿಂಚಿ ಹೋದ ಮಾತು, ಅದಕ್ಕೆ ಚಿಂತೆ ಕೀರ್ತಿರಾಜ್. ನೋಡಿ, ಮೊದಲು ವಿಷಯ ಆಮೇಲೆ ಇರಲಿ. ಅವನನ್ನು ಹೊರಹಾಕೋ ವಿಷಯ ನೆನಪು ಮಾಡಿಕೊಳ್ಳಿ.
ಅಪಾಯ?
ಡಾರ್ಲಿಂಗ್, ಬೇಟೆಗಾರ ಹುಲಿಗೆ ಅಂಜಿ ಬೇಟೆ ಆಡೋದನ್ನು ಬಿಟ್ಟು ಬಿಡ್ತಾನೆ ಅಂತ ತಿಳ್ಕೊಂಡ್ಯಾ? ಸಾಧ್ಯವಿಲ್ಲ. ಹುಲಿ ಎಷ್ಟೇ ದೊಡ್ಡದಿದ್ದರೂ ಬಲಿ ಹಾಕಿ ಹುಲಿನ ಬೇಟೆ ಆಡುವುದೇ ಬೇಟೆಗಾರನ ಕರ್ತವ್ಯ. ನಿನ್ನೆ ಮೊನ್ನೆ ಹುಟ್ಟಿದ ಮರಿ ಹುಲಿ ಅದು, ಇವನು ದೊರೆ ಹುಲಿ. ಸುನಂದ, ಬೀದಿನಾಗ ಒಂದು ತುಳಕ್ ತಂಗಳೆಸೆದ್ರೆ ಸಾಕು, ಮತ್ತೆ ಆ ನಾಯಿ ಮನೆ ಬಾಗಿಲಿಗೆ ಬರುತ್ತೆ ತಂಗಳನ ಆಸೆಗಾಗಿ.
ಒಂದು ವೇಳೆ ಈ ವಿಷಯ ನನ್ನ ಗಂಡನಿಗೆ ಗೊತ್ತಾದರೆ?
ಗೊತ್ತಾದ್ರೆ ಏನ್ ಮಾಡ್ತಾರೆ ಗೊತ್ತಾಗ್ಲಿ ಬಿಡು. ಏನಾದ್ರೂ ಹೆಚ್ಚು ಕಮ್ಮಿ ಹಾರಾಡಿದ್ರೆ ಅವ ಮಾಡೋ ಊಟದಲ್ಲಿ ವಿಷ ಬೆರೆಸಿ ಬಿಡೋಣ.
ಏನು, ನನ್ನ ಗಂಡನಿಗೆ ವಿಷಯ ಬರೆಸಬೇಕೇ?
ವಿಷ ಬೆರೆಸಬೇಕಂತ ಭಯಪಟ್ರೆ ಹೇಗೆ ಸುನಂದ? ಭೂಕಂಪ ಬಂದಾಗ ಭೂಮಿ ಮುಟ್ಟಲೇಬೇಕು. ಸುನಂದ, ನೀನೀಗ ಮನೆಗೆ ಹೋಗಿ ಆಸ್ಪತ್ರೆಯಿಂದ ಬಂದ ಹಾಗೆ ನಟಿಸಬೇಕು. ನಿನ್ನ ಗಂಡ ಆಫೀಸಿನಿಂದ ಬರುವ ಸಮಯ ನೋಡಿ ಶಿವಾನಂದನಿಗೆ ಅಪ್ಪಿಕೊಂಡು ಜೋರಾಗಿ ಚೀರಾಡ್ಬಿಡು. ಮುಂದಿನ ವಿಷಯ ನಿನ್ನ ಗಂಡನ ಮುಂದೆನೇ ಇರುತ್ತೆ, ಆಗ ಅವನೇ ಕೊಡುತ್ತಾನೆ ತೀರ್ಪು. ತಗೋ, ಇದು ವಿಷದ ಬಾಟಲಿ.
ಕೀರ್ತಿರಾಜ್, ಒಂದು ವೇಳೆ ಹೆಚ್ಚು ಕಡಿಮೆ ಆದರೆ ನನ್ನ ಗತಿ ಏನು?
ಮಿಂಡಬೇಕಾದ್ರೆ ಗಂಡನಿಗೆ ಮೋಸ ಮಾಡ್ಲೇಬೇಕು ಸುನಂದ. ಈ ಕೀರ್ತಿರಾಜ್ ಇರೋ ತನಕ ಯಾವುದಕ್ಕೂ ಭಯಪಡಬೇಡ, ಧೈರ್ಯವಾಗಿ ಹೋಗಿ ಬಾ.
ಆಯ್ತು, ಹೊತ್ತಾಯ್ತು, ನಾನಿನ್ನು ಹೋಗಿ ಬರಲಿ.
ಹಾಗೆ ಹೋಗ್ತೀಯ ಚಿನ್ನ?
ಮತ್ತೆ ಹೇಗೆ
ಏನಾದ್ರೂ.
ಹಾಡಾಡಬೇಕು ಅಷ್ಟೇ ತಾನೇ? ಬನ್ನಿ, ನಿಮ್ಮ ಆಸೆಯನ್ನು ನಿರಾಶೆ ಮಾಡುವುದಂತೆ. ಬನ್ನಿ ಹೀಗೆ.
ಹಾ ಕೀರ್ತಿರಾಜ್, ಹೊತ್ತಾಯ್ತು, ನಾನಿನ್ನು ಬರ್ಲೇ? ಬಾಯ್.
ಟಾಟಾ. ಕಾಮದಾಸೆಗಾಗಿ ಮಗನ ತೆರೆಯಿರುವ ಮೈದನನ್ನು ಮನೆಯಿಂದ ಹೊರಹಾಕುವ ಸಂಚು. ಗಂಡ ಇದ್ದರೂ ಹಿಂಡಬೇಕು ಈ ಹೆಣ್ಣಿಗೆ. ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳೋದು ಈ ಕೀರ್ತಿರಾಜನ ಅಭ್ಯಾಸ. ನಾಳೆ ಅಣ್ತಮ್ಮರು ಒಡೆದು ಛಿದ್ರ ಛಿದ್ರವಾಗಬೇಕು, ಅದನ್ನು ಕಣ್ತುಂಬ ನೋಡಬೇಕೆನ್ನುವುದೇ ಈ ಕೀರ್ತಿರಾಜನ ಹಠ. ಒಂದು ಮಾಮೂಲಿ ಹೆಣ್ಣಿಗೆ ಕಲಿಸಿದ್ದೇನೆ ಮನೆಯನ್ನೇ ಛಿದ್ರ ಛಿದ್ರ ಮಾಡುವ ಪಾಠ.
ನಿಲ್ಲು ಮಿಸ್ಟರ್ ಕೀರ್ತಿರಾಜ್. ಈ ಕೀರ್ತಿರಾಜನಿಗೆ ಎದೆಗೆ ಕೈ ಕೊಟ್ಟು ನಿಲ್ಲಿಸುವ ಗಂಡು ಯಾರು ಇಲ್ಲಂತ ತಿಳ್ಕೊಂಡಿದ್ದೆ. ಕೈ ತೆಗೆಯಲೇ.
ಹುಟ್ಟಿದ್ದೇನೆ ನಿನ್ನ ಹುಟ್ಟ ನಾಟಕ ಆಡಿಸಲಿಕ್ಕೆ. ಭೂಮಿಯನ್ನು ಬೇರ್ಪಡಿಸಿ ಭೂತಾಯಿಯ ಶಕ್ತಿ ತೆಗೆದುಕೊಂಡು ಮಟ್ಟ ಹಾಕಿದವನಿಗೆ ಅಟ್ಟ ನಿಲ್ಲಲಿಕ್ಕೆ ರೈತನ ಹೊಟ್ಟೆಯಲ್ಲಿ ಹುಟ್ಟಿ ಬಂದೇನೆ ಹುಲಿಯಾಗಿ.
ನೋಡ್ ಮಗು, ನೀನಿನ್ನು ಚಿಕ್ಕವನು, ಬಾಳಿ ಬದುಕಬೇಕಾದವನು. ಈ ಕೀರ್ತಿರಾಜ್ ಯಾರೆಂಬುದು ಇನ್ನು ಗೊತ್ತಿಲ್ಲ. ಸುಮ್ಮನೆ ನನಗೆ ಕೆಣಕಿ ವಿಲಿ ವಿಲಿ ಒದ್ದಾಡಿ ಸಾಯಬೇಡ.
ಸಾವು ಸಾವು ಎಂಬ ಶಬ್ದ ಇನ್ನು ಕೇಳಿಲ್ಲ ಮಿಸ್ಟರ್ ಕೀರ್ತಿರಾಜ್. ಮರ್ಯಾದೆಯಿಂದ ನನ್ನ ಜಮೀನು ಕಾಗದ ಪತ್ರ ಬಿಟ್ಟುಕೊಡು.
ಕಾಗದ ಪತ್ರ? ನನ್ನ ಜಮೀನು ಕಾಗದ ಪತ್ರ ಕೇಳಲಿಕ್ಕೆ ಯಾರ ನೀನು?
ಯಾರು? ಹಿಂದೊಮ್ಮೆ ಬಡ ರೈತನ ಮೇಲೆ ಇಲ್ಲದ ಪಾಪವನ್ನು ಹೊರಿಸಿ ಕರುಣೆ ಇಲ್ಲದ ಕೋರ್ಟಿಗೆ ಹೋಗಿ ಸತ್ಯನ ಅಸತ್ಯ ಮಾಡಿಸಿ ಆ ಜಮೀನು ಕಾಗದ ಪತ್ರಗಳನ್ನು ಕಸಿದುಕೊಂಡು ನಡು ಬೀದಿಯಲ್ಲಿ ಕೊಂದು ಹಾಕಿದೆಯಲ್ಲ, ಅವನ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ಮರಿ ಹುಲಿ ಭರತ್ ಕುಮಾರ್ ಇವನು.
ಮಿಸ್ಟರ್ ಕೀರ್ತಿರಾಜ್, ಮರ್ಯಾದೆಯಿಂದ ನಿನ್ನ ಆಸ್ತಿ ಬಿಟ್ಟು ಕೊಟ್ಟು, ಇಲ್ಲದಿದ್ರ ನಿನಗ ನುಂಗಿ ನೀರ ಕುಡಿದು ಬಿಡ್ತೀನಿ.
ನನಗೆ ನಿಂಗಿ ನೂರಿ ಬಿಡುವೆ? ಭರತ್, ಭೂಮಿಯ ಮೇಲೆ ಬದುಕುವ ಆಸೆ ನಿನಗಿದ್ರೆ ಸುಮ್ಮನೆ ಹೊರಟೋಗು, ಇಲ್ಲದಿದ್ದರೆ ನಡಮುರಬೇಕಾಗುತ್ತೆ.
ಏ, ಮುಚ್ಚ ಬಾಯಿ ಹುಚ್ಚ ನಾಯಿ, ಹೆಚ್ಚಿಗೆ ಮಾತನಾಡಿದರೆ ಒತ್ತು ಬಿಟ್ಟರೆ ಮೂವತ್ತೆರಡು ಹಲ್ಲುಗಳನ್ನು. ನಿನ್ನಲ್ಲಿ ದಮ್ಮಿದ್ರೆ ಮುಟ್ಟಿ ನೋಡು, ನಿನಗ ಹರ್ಕೊಂಡು ತಿನ್ಲಿಲ್ಲ ಈ ಭೂಮಿ ಮೇಲೆ ಜನ್ಮ ತಾಳಿದ ಮಣ್ಣಿನ ಮಗನೇ ಅಲ್ಲ ಅಂತ ತಿಳಿ.
ಈ ಕೀರ್ತಿರಾಜ್ ಹೇಳುವುದೇ ಪೂರ್ತಿ. ನುಡಿಯುತ್ತಿರ ನಿನ್ನ ನಾಲಿಗೆಯನ್ನು ಹಿಡಿತದಲ್ಲಿಟ್ಟು ಮಾತನಾಡು, ಇಲ್ಲದಿದ್ದರೆ ಹಲ್ಲುಚ್ಚನು ಎಚ್ಚರ.
ಎಚ್ಚರ. ಕೀರ್ತಿ, ಹಿಡಿದ ಎಂಬ ಶಬ್ದ ಎಂದೋ ಮರೆತು ಬಿಟ್ಟಿದ್ದೇನೆ. ಸಮಯ ಸಾಧನೆಗಾಗಿ ನಿಮ್ಮಂತ ದುಷ್ಟರನ್ನು ರಕ್ತ ಹೀರಲು ಸಿದ್ಧವಾಗಿ.